ಹಸಿ ಬರಗಾಲ ಜಿಲ್ಲೆ ಎಂದು ಘೋಷಿಸಿ: ರೈತ ಮುಖಂಡ ವೀರಣ್ಣ ಗಂಗಾಣಿ. ಕಾಳಗಿ: ಸತತ ಮಳೆಯಿಂದ ತತ್ತರಿಸಿ ಬೆಳೆ ನಷ್ಟವಾಗಿ ಅನ್ನದಾತರು ಕಂಗಾಲಾಗಿದ್ದಾರೆ. ಹೀಗಾಗಿ ಜಿಲ್ಲೆಯನ್ನ ಕೂಡಲೇ ಹಸಿ ಬರಗಾಲವಾಗಿ ಘೋಷಣೆ ಮಾಡಬೇಕು ಎಂದು ರೈತ, ದಲಿತ, ಕನ್ನಡ ಪರ ಸಂಘಟನೆಗಳ ಹೋರಾಟ ಸಮಿತಿ ಸರ್ಕಾರಕ್ಕೆ ಒತ್ತಾಯಿಸಿದೆ. ಪಟ್ಟಣದಲ್ಲಿ ಶನಿವಾರ ಬಸವೇಶ್ವರ ವೃತ್ತದಿಂದ ಡಾ.ಬಿ.ಆರ್. ಅಂಬೇಡ್ಕರ್ ವೃತ್ತದವರೆಗೆ ಪ್ರತಿಭಟನೆ ಹಮ್ಮಿಕೊಂಡು ಕಲಬುರಗಿ-ಚಿಂಚೋಳಿ ರಾಜ್ಯ ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸಿದರು. ರೈತರ ಸಾಲ ಮನ್ನಾ ಮಾಡಬೇಕು, ರಾಷ್ಟ್ರೀಯ ವಿಪತ್ತು ಪರಿಹಾರ ಕೊಡಬೇಕು, ಕಲಬುರಗಿ ಜಿಲ್ಲೆಗೆ 1,000 ಕೋಟಿ ವಿಶೇಷ ಪ್ಯಾಕೇಜ್ ಘೋಷಿಸಬೇಕು, ಬೆಳೆ ವಿಮೆ ಮಂಜೂರು ಮಾಡಬೇಕು, ನದಿ ನೀರಿಗೆ ಜಲಾವೃತಗೊಂಡ ಜಮೀನುಗಳ ರೈತರಿಗೆ 1,000 ಕೋಟಿ ವಿಶೇಷ ಪ್ಯಾಕೇಜ್ ನೀಡುವ ಜೊತೆಗೆ ಶೀಘ್ರ ಬೆಳೆಹಾನಿ ಪರಿಹಾರ ನೀಡಿ ನರೇಗಾ ಅಡಿ ಪ್ರವಾಹ ಪೀಡಿತ ಜಮೀನು ಅಭಿವೃದ್ಧಿಪಡಿಸಿ ಶಾಶ್ವತ ಪರಿಹಾರ ಘೋಷಿಸಬೇಕು. ಹೀಗೆ ಇನ್ನೂ ಹತ್ತು ಹಲವು ಸ್ಥಳೀಯ ಹಾಗೂ ರೈತರ ಸಮಸ್ಯೆಗಳ ಕುರಿತು ಪರಿಹಾರಕ್ಕಾಗಿ ರಟಕಲ್ ಗೌರಿ ಗಣೇಶ ಗುಡ್ಡದ ರೇವಣಸಿದ್ದ ಶರಣರು, ಮುಖಂಡರು ಸೇರಿದಂತೆ ಪ್ರತಿಭಟನಾಕಾರರು ಆಗ್ರಹಿಸಿ ತಹಶೀಲ್ದಾರ್ ಪೃಥ್ವಿರಾಜ್ ಪಾಟೀಲ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಪಿಎಸ್ಐ ತಿಮ್ಮಯ್ಯ ಬಿಕೆ ಬಂದೋಬಸ್ತ್ ಮಾಡಿದ್ರು. ಕೆಲಕಾಲ ವಾಹನ ಸಂಚಾರ ಸ್ಥಗಿತಗೊಂಡಿತು. ಈ ಸಂದರ್ಭದಲ್ಲಿ ಶರಣಬಸಪ್ಪ ಮಮಶೆಟ್ಟಿ, ಗೌತಮ್ ಪಾಟೀಲ್, ಮಲ್ಲಮ್ಮ ಮೊಘ, ವೀರಣ್ಣ ಗಂಗಾಣಿ, ಶಿವರಾಜ್ ಪಾಟೀಲ್ ಗೊಣಗಿ, ಸಿದ್ದಯ್ಯ ಮಠಪತಿ, ಗೌರಿಶಂಕರ್ ಸುರ್ವಾರ್, ಮಲ್ಲು ಪಾಟೀಲ್, ಮಾರುತಿ ಗಂಜಗಿರಿ, ಪೃಥ್ವಿರಾಜ್ ನಾಮದಾರ್, ರೇವಣಸಿದ್ದ ನಾವದಗಿ, ಸಿದ್ದರಾಮಪ್ಪ ಪಾಟೀಲ್, ಭೀಮರಾಯ್ ಮಲಗಾಣ್, ಭರತ್ ಬುಳ್, ಮೋಹನ್ ಚಿನ್ನ, ಲಿಂಗಬಸವ ಸೇಡಂ, ರೇವಣಸಿದ್ಧ ಧರಿ, ವೀರಣ್ಣ ಸೀಗಿ, ಸಿದ್ದಪ್ಪ ಕಲಶೆಟ್ಟಿ, ಚಂದ್ರಕಾಂತ್ ಕುಂಬಾರ್, ಶೇಖರ್ ಮಾನಶೆಟ್ಟಿ, ಅಣ್ಣಾರಾವ್ ಚಿಂಚೋಳಿ, ಪ್ರದೀಪ್ ಪಾಟೀಲ್, ಮಶಾಕ್ ಪಟೇಲ್, ಜಗನ್ನಾಥ್ ಅಲ್ಬಾ, ಸೋಮಶೇಖರ್ ಚಿಂಚೋಳಿ, ರೇವಣಸಿದ್ದ ಮುತ್ತಪಳ್ಳಿ, ಜಗ್ಗುಸ್ವಾಮಿ, ಕಲ್ಲಪ್ಪ ಜಂಬಗ, ಪ್ರಕಾಶ್ ಕೊಡದೂರು, ಶರಣಪ್ಪ ವಚ್, ಮಲ್ಲು ಹೂಗಾರ್, ಸುತ್ತಮುತ್ತಲಿನ ಗ್ರಾಮಗಳ ಕಲಗುರ್ತಿ, ರಾಯಕೋಡ, ಮತ್ತಿಮೋಡ ಗ್ರಾಮಗಳ ಅನೇಕರು ಭಾಗವಹಿಸಿದ್ರು. ವರದಿ SV Gangani.
ನೀಡಬೇಕೆಂದು ಈ ಒಂದು ಹೋರಾಟ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಈಗಾಗಲೇ ಹಲೋ.
ಏನೇ ಬರಲಿ. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು.
ಕೇಳಿರ್ಬೇಕಾರ ಸುಳ್ಳು ವರದಿ ಕೊಡೋಕೆ ನಾವು ಒಪ್ಪಲ್ಲ. ದಯವಿಟ್ಟು ಹೇಳ್ತಾ ಇದ್ದೀವಿ, ಮಾನ್ಯ ಜಿಲ್ಲಾಧಿಕಾರಿಗಳು, ತಾಲೂಕಾ ದಂಡಾಧಿಕಾರಿಗಳು, ಇದು ಸರ್ಕಾರಕ್ಕೆ ಪರಿಹಾರ ಘೋಷಣೆ ಮಾಡಬೇಕು. ಮಾನ್ಯ ರಾಜ್ಯ ನಾಡಿನ ದೊರೆ ಮುಖ್ಯಮಂತ್ರಿಗಳು ಕಲಬುರಗಿ ಬಂದು ಹೆಲಿಕಾಪ್ಟರ್ನಾಗ ವೀಕ್ಷಣೆ ಮಾಡ್ತಾರಂತ. ಎಂಥದ್ದು ಇವ ನೋಡ್ರಿ, ಓಟ್ ಹಾಕದವ್ರು ಡಬ್ಬ್ಯಾಗ ನಾವು ಹೋಗಿ ಹಾಕ್ಬೇಕು, ಅವರು ಹೆಲಿಕಾಪ್ಟರ್ನಾಗ ಸಮೀಕ್ಷೆ ಮಾಡ್ತಾರ.
ಧಿಕ್ಕಾರ, ಧಿಕ್ಕಾರ.
ಚಾಲು ಮಾಡಿ
ಚಿಂಚೋಳಿ ತಾಲೂಕು 18% ಇನ್ನ ಕಮ್ಮಿ ಬರ್ತದ ಮಳೆ ಅಂತ ಬರ್ತದೆ. ದಯವಿಟ್ಟು ನನ್ನ ಹತ್ರ ಇದೆ ಉದಯವಾಲ ಉದಯ ಪೇಪರ್ ಪೇಪರ್ ಕಟಿಂಗ್ ನನ್ನ ಫೋನ್ನಲ್ಲಿ ಇದೆ, ನಾನು ತೋರಿಸ್ತೀನಿ ಯಾರು. ಅದಕ್ಕಾಗಿ ನಾವು ಇದು ಇಷ್ಟೇ ಬಿಟ್ಟಪ್ಪ ಅಂತಂದ್ರೆ ನಮ್ಮ ರೈತರಿಗೆ ಏನು ಪರಿಹಾರ ಸಿಗಲ್ಲ, ನಮ್ಮ ರೈತರಿಗೆ ಬ್ಯಾಂಕ್ ಸಾಲ ಮನ್ನಾ ಆಗಲ್ಲ, ನಮ್ಮ ರೈತರಿಗೆ ಬೀಜ ಸಿಗಲ್ಲ, ರಸಗೊಬ್ಬರ ಸಿಗಲ್ಲ. ಅದಕ್ಕೆ ದಯವಿಟ್ಟು ತಾವೆಲ್ಲರೂ ಒತ್ತು ಕೊಟ್ಟು ಇವತ್ತು ಒಂದು ಗಂಟೆ ಅಥವಾ ಒಂದು 2 ಗಂಟೆ ತಾವೆಲ್ಲರೂ ಸಹಕಾರ ಕೊಡ್ರಿ. ಇವತ್ತು ಒಂದು ಪ್ರತಿಭಟನೆ ಮಾಡಿದ್ರೆ ಸರ್ಕಾರ ಬಿಸಿ ಮುಟ್ತದೆ. ಈಗಾಗಲೇ ಉನ್ನತ ಅಧಿಕಾರಿಗಳು ಬಂದು
ಎಬ್ಬಿಸ್ಬೇಕಂತಂತಂದ್ರ ನಾ ಇವತ್ತ ಅವ್ರ ತಲೆ ಮೇಲೆ ಒಂದು ಘಂಟಿ ಹಚ್ಚಿ ಹೊಡಿಬೇಕಾದಂತ ಸಂದರ್ಭ ಬಂದದ. ಯಾಕಂತಂದ್ರ ಈ ಸರ್ಕಾರ ಏನು ರೈತರ ಹೆಸರು ಮೇಲೆ ಏನು ಬಹಳಷ್ಟು ಭರವಸೆ ಹೇಳ್ತದ, ಬಹಳಷ್ಟು ಭಾಷಣ ಮಾಡ್ತಾರ. ಇವತ್ತ ರೈತರು ಇಷ್ಟು ಸಂಕಷ್ಟ, ಇವತ್ತ ನಮ್ 5 ತಿಂಗಳು ಸತತ 5 ತಿಂಗಳು ಹಿಡಿದು May, June, July, August, September 5 ತಿಂಗಳು ಸತತ ನಮ್ದು ಏನದ ಜಿಲ್ಲೆಗಳದಾಗ ಮಳೆ ಬಿದ್ದಿ ಇವತ್ತ ರೈತರು, ಇವತ್ತು ನಮ್ ಚಿಮ್ಮನ್ಚೋಡದಾಗ ಇವತ್ತೊಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಂಡು ಪೂರಾ ಬೆಳೆ ಹರ್ಕೊಂಡು ಹೋಗ್ಯಾದ, ಪೂರಾ ಬೆಳೆ ಹರ್ಕೊಂಡು ಹೋಗ್ಯದ. ಅವ್ನಿಗೆ ಯಾರು ಕೇಳೋರಿಲ್ಲ ಅಂತ ಇವತ್ತು ಸುಸೈಡ್ ಮಾಡ್ಕೊಂಡು.
ಇವತ್ತು ಆಗ್ಯದ ಅಂತಂದ್ರೆ ಇವತ್ತು ಒಂದೇ ದಿನ ಅಲ್ಲ, ಬರ್ತಕ್ಕಂಥ ದಿನಗಳದಾಗ ಇನ್ನೂ ಬಹಳಷ್ಟು ರೈತರು ಇವತ್ತ ಅದೇ ಹಾದಿ ಹಿಡಿಯಂತ ಒಂದು ಅನಿವಾರ್ಯತೆ ಬಂದದ. ಯಾಕಂತಂದ್ರ ಇವ್ರ ಘೋಷಣೆ ಹೆಂಗ್ ಮಾಡ್ರಿ ಅಂತಂದ್ರ ಹೆಕ್ಟರ್ಗೆ 2,500 ರೂಪಾಯಿ ಅಂತ. ಹೆಕ್ಟರ್ಗೆ 2,500 ಅಂದ್ರೇನು? ಅಡಿ ಚಕ್ಕರ್ಗೆ 2,500 ಅಂದ್ರೆ ಎಕರಿಗೆ ಎಷ್ಟು ಬಿತ್ರಿ? ದೋನ್ ಅಡಿ ಹಜಾರ್ ದೋನ್.